ರುಚಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಲು ಕೆಳಗೆ ಹೋದಳು. ರುಚಿಯ ಮದುವೆಯಾಗಿ ಇನ್ನು ಮೂರು ತಿಂಗಳು ಆಗಿತ್ತು. ಮದುವೆಯಾಗಿ ಗಂಡನ ಮನೆಗೆ ಬಂದಾಗಿನಿಂದ ಅವಳಿಗೆ ಅವಳ ಸಲುವಾಗಿ ಬಿಡುವೇ ಇರದ ಹಾಗೆ ಆಗಿತ್ತು. ಅವಳ ಗಂಡನ ಮನೆಯಲ್ಲಿ ತುಂಬ ಕೆಲಸ ಇರುತ್ತಿತ್ತು. ಎಲ್ಲ ಕೆಲಸವೂ ಅವಳೊಬ್ಬಳೇ ನೋಡಿಕೊಳ್ಳುತ್ತಿದ್ದಳು ಮತ್ತು ಮನೆಯವರೆಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಟೀ ಮಾಡಿಕೊಡುವುದು, ಅಡುಗೆ ಮಾಡುವುದು, ಪೂರ್ತಿ ದಿನ ಅವಳು ಕೆಲಸದಲ್ಲೇ ಕಳೆಯುತ್ತಿದ್ದಳು. ಒಂದು ದಿನ ರುಚಿ ಅವಳ ಗಂಡ ಇನ್ನೂ ಆಫೀಸಿಂದ ಮನೆಗೆ ಬರದ ಕಾರಣ ಗಂಡನಿಗೆ ಕರೆ ಮಾಡಿ ಕೇಳಿದಳು, ನೀವು ಇನ್ನೂ ಮನೆಗೆ ಏಕೆ ಬರಲಿಲ್ಲ? ಇನ್ನೂ ಆಫೀಸಲ್ಲೇ ಇದ್ದೀರಾ? ಮನೆಗೆ ಬರೋಕ್ಕೆ ಏನು ಲೇಟ್ ಆಗುತ್ತಾ ಅಂತ ತನ್ನ ಗಂಡನಿಗೆ ಕೇಳುತ್ತಾಳೆ. ಅವಳ ಗಂಡ ಸತೀಶ್ ಹೇಳುತ್ತಾನೆ, ಹೌದು, ನನಗೆ ಮನೆಗೆ ಬರೋಕ್ಕೆ ಲೇಟ್ ಆಗುತ್ತೆ, ಒಂದು ಮೀಟಿಂಗ್ ಇದೆ, ಇದನ್ನು ಮುಗಿಸಿಕೊಂಡು ಬರುತ್ತೇನೆ ಮತ್ತು ನಾನು ಡಿನ್ನರ್ ಇಲ್ಲೇ ಮುಗಿಸಿಕೊಂಡು ಬರುತ್ತೇನೆ, ನನ್ನ ಸಲುವಾಗಿ ಡಿನ್ನರ್ ಮಾಡಬೇಡ, ನೀವು ಊಟ ಮಾಡಿ, ನನ್ನ ವೇಟ್ ಮಾಡಬೇಡಿ ಅಂತ ರುಚಿಗೆ ಹೇಳುತ್ತಾನೆ. ರುಚಿ ಆಯಿತು ಅಂತ ಹೇಳಿ ಕರೆ ಕಟ್ ಮಾಡುತ್ತಾಳೆ. ರುಚಿ ವಿಚಾರ ಮಾಡುತ್ತಾಳೆ, ಈಗ ರಾತ್ರಿ ಊಟಕ್ಕೆ ಏನು ಮಾಡಲಿ, ಇವರಂತೂ ಬರಲ್ಲ ಅಂತ ಹೇಳಿದ್ದಾರೆ, ಇವತ್ತು ಊಟದಲ್ಲಿ ಅತ್ತೆಗೆ ಇಷ್ಟ ಇದ್ದ ಅಡುಗೆನೇ ಮಾಡುತ್ತೇನೆ, ಏಕೆಂದರೆ ದಿನಾಲೂ ಎಷ್ಟು ಚಂದ ಅಡುಗೆ ಮಾಡಿದ್ರು ನಾ ಮಾಡಿದ ಅಡುಗೆಯಿಂದ ಏನಾದರೂ ಕಮ್ಮಿ ತೆಗಿತಾನೇ ಇರುತ್ತಾರೆ, ಅದಕ್ಕೆ ಇವತ್ತು ಎಲ್ಲ ಅಡುಗೆಯೂ ಅವರ ಇಷ್ಟದಂತೆ ಮಾಡುತ್ತೇನೆ, ಇವತ್ತಾದರೂ ಸಂತೋಷದಿಂದ ಊಟ ಮಾಡುತ್ತಾರೇನೆಂದು ನೋಡೋಣ ಅಂತ ರುಚಿ ಕಿಚನ್ಗೆ ಬಂದು ಎಲ್ಲ ಅಡುಗೆ ಮಾಡುತ್ತಿರುತ್ತಾಳೆ. ಅಡುಗೆ ಮಾಡಿ ಮುಗಿದ ಮೇಲೆ ತನ್ನ ಅತ್ತೆಗೆ ಊಟಕ್ಕೆ ಕರೆಯುತ್ತಾಳೆ. ಎಲ್ಲರೂ ಬಂದು ಊಟಕ್ಕೆ ಕೂರುತ್ತಾರೆ. ಆವಾಗ ರುಚಿಯ ಅತ್ತೆ ಊಟ ಮಾಡುತ್ತಾ ಹೇಳುತ್ತಾಳೆ, ಸೊಸೆ ಏನು ಮಾಡಿದೀಯಾ ಇದು ಅಡುಗೆ? ನೀ ಮಾಡಿದ ಅಡುಗೆಯಲ್ಲಿ ಒಂಚೂರು ರುಚಿ ಇರುವುದಿಲ್ಲ. ಸಾಂಬಾರು ಮಾಡಿದೀಯಾ, ಇದಕ್ಕೆ ಖಾರ ಇಲ್ಲ, ಉಪ್ಪು ಇಲ್ಲ, ಏನು ಮಾಡೋಕ್ಕೆ ಬರುತ್ತೆ ನಿನಗೆ? ಹಾಗೆ ಇಷ್ಟ ಇಲ್ಲದೇನೆ ಹೊಟ್ಟೆ ತುಂಬಿಕೊಳ್ಳುವಗೋಸ್ಕರ ಇಂತಹ ಅಡುಗೆ ತಿನ್ನಬೇಕಾಗುತ್ತದೆ. ನನ್ನ ಕೈ ಅಡುಗೆ ರುಚಿ ನೋಡು ನೀನು, ನಾನು ಹಾಗೆ ಮಾಡ್ತಿದ್ದೆ ಹೀಗೆ ಮಾಡ್ತಿದ್ದೆ ಅಂತ ರುಚಿಗೆ ತುಂಬ ಹೇಳುತ್ತಾರೆ. ರುಚಿಗೆ ಇವತ್ತು ಅತ್ತೆಯ ಮಾತು ಕೇಳಿ ತುಂಬ ಬೇಸರವಾಗುತ್ತೆ. ಎಷ್ಟೊಂದು ಕಷ್ಟಪಟ್ಟು ಗಂಟೆಗಟ್ಟಲೆ ಕಿಚನಲ್ಲಿ ನಿಂತು ಅಡಿಗೆ ಮಾಡಿದರೆ ಇವತ್ತು ಹೀಗೆ ಹೇಳ್ತಾ ಇದ್ದಾರೆ. ಇವರ ದಿನದ ಕೆಲಸ ಇಷ್ಟೇ ಆಯಿತು, ನನ್ನ ಅಡಿಗೆಯಿಂದ ಕಮ್ಮಿ ತೆಗೆಯುವುದು. ಇವರ ಸೇವೆ ಮಾಡ್ತಾ ಮಾಡ್ತಾ ನಾನು ನನ್ನ ಕಡೆ ಗಮನ ಕೊಡ್ತಾ ಇಲ್ಲ. ಈಗ ಇವರ ಮಾತು ಕೇಳಿ ನನಗೆ ಸಾಕಾಗೋಗಿದೆ. ಇವರಿಗೆ ಏನಾದರೂ ಪಾಠ ಕಲಿಸಬೇಕು, ಆವಾಗಲೇ ಇವರು ಸುಮ್ಮನೆ ಇರುತ್ತಾರೆ. ಇರದಿದ್ದರೆ ದಿನೇ ದಿನೇ ಇವರ ದಬ್ಬಾಳಿಕೆ ಹೆಚ್ಚಾಗುತ್ತಾನೆ ಹೋಗುತ್ತೆ ಅಂತ ರುಚಿ ಅಂದುಕೊಳ್ಳುತ್ತಾಳೆ. ಮರುದಿನ ಬೆಳಗ್ಗೆ ರುಚಿಯ ಅತ್ತೆ ರೂಮಿಂದ ಎದ್ದು ಬಂದು ಟೀ ಕುಡಿಯಬೇಕೆಂದು ಹಾಲಲ್ಲಿ ಬಂದು ಕೂರುತ್ತಾರೆ. ಸೊಸೆಗೆ ಕೂಗುತ್ತಾಳೆ, ಸೊಸೆ ನನ್ನ ಟೀ ಸಮಯ ಆಗಿದೆ, ನನಗೆ ಟೀ ತಂದು ಕೊಡು ಅಂತ ಹೇಳುತ್ತಾಳೆ. ಆದರೆ ಕಿಚನಿಂದ ಯಾವುದೇ ಪ್ರತಿ ಉತ್ತರ ಬರುವುದಿಲ್ಲ. ಇದನ್ನು ನೋಡಿ ಅವಳ ಅತ್ತೆ ಕಿಚನ್ಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ರುಚಿ ಕಾಣುವುದಿಲ್ಲ. ಮನೆಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆಗೂ ನೋಡುತ್ತಾಳೆ. ಆದರೆ ರುಚಿ ಎಲ್ಲಿಯೂ ಇರುವುದಿಲ್ಲ.
ಇದನ್ನು ನೋಡಿ ಸೊಸೆ ಇನ್ನೂ ಮಲ್ಕೊಂಡಿದ್ದಾಳಾ? ಈ ಸಮಯಕ್ಕೆ ದಿನಾಲೂ ಎದ್ದು ಅವಳ ಅರ್ಧ ಕೆಲಸ ಮುಗಿಸುತ್ತಿದ್ಲು, ಇವತ್ತು ಏಕೆ ಬರಲಿಲ್ಲ ಅಂತ ಅಂದುಕೊಂಡು ತನ್ನ ಮಗನಿಗೆ ಕೂಗುತ್ತಾಳೆ. ಮಗ, ಸೊಸೆ ಇನ್ನೂ ಏಳಲಿಲ್ವಾ? ಅವಳಿಗೆ ಮೈ ಹುಷಾರಿದೆ ತಾನೇ ಅಂತ ಕೇಳುತ್ತಾಳೆ. ಆದರೆ ರೂಮಿಂದ ಯಾವುದೇ ಉತ್ತರ ಬರುವುದಿಲ್ಲ. ಆವಾಗ ಅತ್ತೆಗೆ ನೆನಪಾಗುತ್ತೆ, ಈ ಸಮಯಕ್ಕೆ ಮಗ ಮನೆಯಲ್ಲಿ ಇರುವುದಿಲ್ಲ, ವಾಕಿಂಗ್ ಮಾಡಲು ಹೋಗುತ್ತಾನೆ ಅಂತ. ಆವಾಗ ಅವಳೇ ರುಚಿಯ ರೂಮಿಗೆ ಹೋಗಿ ನೋಡುತ್ತಾಳೆ. ರೂಮಲ್ಲಿ ಯಾರೂ ಇರುವುದಿಲ್ಲ. ಅವಳ ಅತ್ತೆ ವಿಚಾರ ಮಾಡುತ್ತಾಳೆ, ಇವಳು ರೂಮಲ್ಲಿಯೂ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗಿರಬಹುದು? ಬರಲಿ ಅವಳು ಇವತ್ತು ಮನೆಗೆ, ಅವಳಿಗೆ ಚೆನ್ನಾಗಿ ಪಾಠ ಕಲಿಸುತ್ತೇನೆ ಅಂತ ಅಂದುಕೊಂಡು ಕೋಪದಲ್ಲಿ ಅವಳೇ ಕಿಚನ್ಗೆ ಹೋಗಿ ಟೀ ಮಾಡಿಕೊಂಡು ಕುಡಿಯುತ್ತಾಳೆ. ಅಷ್ಟರಲ್ಲಿ ಮಗ ಮತ್ತು ಸೊಸೆಗೆ ನೋಡುತ್ತಾಳೆ. ಮಗ, ಸೊಸೆ ಎಲ್ಲಿಗೆ ಹೋಗಿದ್ಲು? ಮನೆಯ ಎಲ್ಲ ಕೆಲಸ ಹಾಗೆ ಬಿದ್ದಿದೆ, ಅದನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ದಳು ಅಂತ ಮಗನಿಗೆ ಕೇಳುತ್ತಾಳೆ. ಮಗ ಹೇಳುತ್ತಾನೆ, ಅಮ್ಮ, ಅವಳು ನನ್ನ ಜೊತೆ ವಾಕಿಂಗ್ ಬಂದಿದ್ಲು. ಏನು ವಾಕಿಂಗಾ? ಅವಳಿಗೆ ನೀನು ವಾಕಿಂಗ್ ಕರೆದುಕೊಂಡು ಹೋಗ್ತಾ ಇದೀಯಾ? ಅವಳಿಗೆ ಏನು ಅವಶ್ಯಕತೆ ಇದೆ ವಾಕಿಂಗ್ ಮಾಡುವುದು ಅಂತ ಅವನ ಅಮ್ಮ ಹೇಳುತ್ತಾಳೆ. ಆವಾಗ ಮಗ ಹೇಳುತ್ತಾನೆ, ಯಾಕಿಲ್ಲ ಅಮ್ಮ, ಪ್ರತಿಯೊಬ್ಬರಿಗೂ ಅವರವರ ಫಿಟ್ನೆಸ್ ನೋಡಿಕೊಳ್ಳುವುದು ಹಕ್ಕಿದೆ ಮತ್ತು ಇದು ಅವಶ್ಯಕತೆಯೂ ಇದೆ. ನಾನು ಹೋಗ್ತೀನಿ ಮತ್ತು ನೀನು ಟೀ ಕುಡಿದು ಈಗ ಹೋಗ್ತೀಯ, ಮತ್ತೆ ಅವಳು ಏಕೆ ಹೋಗಬಾರದು ಅಂತ ಮಗ ಕೇಳುತ್ತಾನೆ. ಮಗನ ಮಾತು ಕೇಳಿ ಅವನಮ್ಮ ಏನೂ ಹೇಳುವುದಿಲ್ಲ. ಆಯಿತು ಆಯಿತು ಅಂತ ಹೇಳಿ ತಾನು ವಾಕಿಂಗ್ ಮಾಡೋಕ್ಕೆ ಹೋಗುತ್ತಾಳೆ. ರುಚಿಯ ಅತ್ತೆ ವಾಕಿಂಗಿಂದ ಬಂದ ಮೇಲೆ ನೋಡುತ್ತಾಳೆ, ರುಚಿ ಇನ್ನೂ ಕಿಚನ್ಗೆ ಬಂದಿರುವುದಿಲ್ಲ. ಅತ್ತೆಗೆ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡುವ ರೂಢಿ ಇರುತ್ತೆ, ಆದರೆ ಇವತ್ತು ಇನ್ನೂ ಏನೂ ರೆಡಿ ಆಗಿರುವುದಿಲ್ಲ. ಇದನ್ನು ನೋಡಿ ರುಚಿಯ ರೂಮಿಗೆ ಹೋಗಿ ನೋಡುತ್ತಾಳೆ. ರುಚಿ ರೂಮಲ್ಲಿ ಯೋಗ ಮಾಡುತ್ತಾ ಇರುತ್ತಾಳೆ. ರುಚಿ ಯೋಗ ಮಾಡುವುದನ್ನು ನೋಡಿ ಅವಳ ಅತ್ತೆ ಕೋಪದಲ್ಲಿ ಹೇಳುತ್ತಾಳೆ, ಸೊಸೆ, ಇದೆಲ್ಲ ಏನು ಮಾಡ್ತಾ ಕೂತಿದೀಯಾ? ನಿನಗೆ ಗೊತ್ತಲ್ಲ ನನಗೆ ಬೆಳಗ್ಗೆ ಬೆಳಗ್ಗೆ ಹಸಿವಾಗುತ್ತವೆ ಅಂತ. ಆದರೆ ಇನ್ನು ಬ್ರೇಕ್ಫಾಸ್ಟ್ ಏಕೆ ಮಾಡಿಲ್ಲ? ಮತ್ತೆ ನನ್ನ ಮಗ ಹಾಗೆ ಆಫೀಸ್ಗೆ ಹೋದ್ನಾ ಅಂತ ಕೇಳುತ್ತಾಳೆ. ಆವಾಗ ರುಚಿ ಹೇಳುತ್ತಾಳೆ, ಇಲ್ಲ ಅತ್ತೆ, ಅವರ ಸಲುವಾಗಿ ಮತ್ತು ನನ್ನ ಸಲುವಾಗಿ ಉಪಮ ಮಾಡಿಕೊಂಡಿದ್ದೆ. ಅವರು ಅದನ್ನೇ ಮಾಡು ಅಂತ ಹೇಳಿದ್ರು, ಅದಕ್ಕೆ ಅದನ್ನೇ ಮಾಡಿದ್ದೆ. ಅವರು ಅದನ್ನೇ ತಿಂದು ಆಫೀಸ್ಗೆ ಹೋದರು. ಇನ್ನು ಸ್ವಲ್ಪ ಇದೆ ನನ್ನ ಸಲುವಾಗಿ, ನಾನು ಆಮೇಲೆ ಮಾಡ್ತೀನಿ. ಅತ್ತೆ, ನಿಮಗಂತೂ ಉಪಮಾ ಇಷ್ಟ ಇಲ್ವಲ್ಲ, ಅದಕ್ಕೆ ನಿಮ್ಮ ಸಲುವಾಗಿ ಮಾಡಲಿಲ್ಲ. ನಿಮಗೆ ಗೋಬಿ ಪರೋಟ ಇಷ್ಟ ಇದೆ ಅಲ್ವಾ? ನೀವು ಕಿಚನ್ಗೆ ಹೋಗಿ ನಿಮ್ಮ ಸಲುವಾಗಿ ಪರೋಟ ಮಾಡಿಕೊಳ್ಳಿ ಮತ್ತು ನೀವು ಹೇಗೆ ಮಾಡ್ತೀರಾ ಅಂತ ನಾನು ನೋಡಿ ಕಲಿತೀನಿ. ನಿಮಗೆ ನಾ ಮಾಡಿದ್ದು ಒಂಚೂರು ಇಷ್ಟ ಆಗಲ್ವಲ್ಲ? ದಿನಾಲೂ ನೀವು ಇಷ್ಟ ಇಲ್ಲದೇನೆ ಹಾಗೆ ತಿಂತಾ ಇದ್ದೀರಿ. ಅದಕ್ಕೆ ಈಗ ಮುಂದೆ ನೀವು ರುಚಿ ರುಚಿಕರವಾದ ಅಡಿಗೆ ಮಾಡಿ ತಿನ್ನಿ.
ಹೇಗೆ ಮಾಡಬೇಕು ಅಂತ ನಿಮ್ಮನ್ನು ನೋಡಿ ನಾನು ಕಲಿಯುತ್ತೇನೆ. ನೀವು ಕಿಚನ್ಗೆ ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಂತ ರುಚಿ ಹೇಳುತ್ತಾಳೆ. ಅವಳ ಮಾತು ಕೇಳಿ ಅತ್ತೆ ಗಾಬರಿಯಾಗುತ್ತಾಳೆ. ದಿನಾಲೂ ರುಚಿಕರವಾದ ಬಿಸಿ ಬಿಸಿ ಅಡುಗೆ ಕೂತಲ್ಲೇ ಸಿಗ್ತಾ ಇತ್ತು, ಇದೇನು ನನ್ನ ಕೈಯಿಂದ ನಾನು ಏನು ಮಾಡಿಕೊಂಡೆ ಅಂತ ಅಂದುಕೊಳ್ಳುತ್ತಾಳೆ. ಆವಾಗ ಅತ್ತೆ ಹೇಳುತ್ತಾಳೆ, ರುಚಿ ಅಮ್ಮ, ನಾನು ನೀನು ಮಾಡಿದ ಅಡುಗೆ ರುಚಿ ಇಲ್ಲ ಅಂತ ಅಂದಿದ್ದಕ್ಕೆ ಇಷ್ಟೊಂದು ಕೋಪ ಮಾಡಿಕೊಳ್ಳುವುದಾ? ನೀನು ಇನ್ನೂ ಹೊಸದರಲ್ಲಿ ಅಡುಗೆ ಕಲಿತಾ ಇದೀಯ, ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಈಗ ದಿನ ಮಾಡಿದ ಹಾಗೆ ಮಾಡು ಅಂತ ಹೇಳುತ್ತಾಳೆ. ಆವಾಗ ರುಚಿ ನಗುತ್ತಾ ಹೇಳುತ್ತಾಳೆ, ಅತ್ತೆ ನಾನೇನು ಕೋಪ ಮಾಡ್ಕೊತಾ ಇಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಹಾಗೆ ಅಡುಗೆ ಮಾಡುವುದು ಕಲಿಯಬೇಕು. ನೀವು ನನಗೆ ಕಲಿಸದಿದ್ದರೆ ನಾನು ಮತ್ತೆ ಹೇಗೆ ರುಚಿಕರವಾದ ಅಡುಗೆ ಮಾಡುವುದು ಕಲಿಯಬೇಕು? ನಾನೇನು ಕೋಪ ಮಾಡ್ಕೊತಾ ಇಲ್ಲ ಅತ್ತೆ, ನೀವೇನು ಹಾಗೆ ತಿಳ್ಕೋಬೇಡಿ ಅಂತ ರುಚಿ ಹೇಳುತ್ತಾಳೆ. ಈಗ ಅವಳ ಅತ್ತೆ ಕಿಚನ್ಗೆ ಬಂದು ಎಲ್ಲ ಅಡುಗೆಯೂ ಅವಳೇ ಮಾಡುತ್ತಾಳೆ. ರುಚಿ ಅವಳ ಹತ್ರನೇ ನಿಂತುಕೊಳ್ಳುತ್ತಾಳೆ. ಆದರೆ ಅವಳು ಏನು ಮಾಡುವುದಿಲ್ಲ. ರುಚಿ ಅತ್ತೆಗೆ ಒಂದು ದಿನ ಅಡುಗೆ ಮಾಡಿ ಸಾಕಾಗಿ ಹೋಗುತ್ತೆ. ರಾತ್ರಿ ಅವಳ ಅತ್ತೆ ರುಚಿಗೆ ಹೇಳುತ್ತಾಳೆ, ರುಚಿ, ನಾಳೆಯಿಂದ ನನ್ನಿಂದ ಅಡುಗೆ ಮಾಡೋಕ್ಕೆ ಆಗುವುದಿಲ್ಲ, ನಾಳೆಯಿಂದ ನೀನೇ ಅಡುಗೆ ಮಾಡು, ನಾನು ನಿನಗೆ ಏನು ಹೇಳುವುದಿಲ್ಲ ಅಂತ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ರುಚಿ ಅಂದುಕೊಳ್ಳುತ್ತಾಳೆ, ನಾಳೆ ಮಾಡಿ ನೋಡೋಣ, ಇವರು ಏನು ಹೇಳುತ್ತಾರೆ ನಾ ಮಾಡಿದ ಅಡುಗೆಯನ್ನು ನೋಡಿ ಅಂತ ಅಂದುಕೊಂಡು ಮರುದಿನ ರುಚಿ ಎಲ್ಲ ಅಡುಗೆಯನ್ನು ಮಾಡುತ್ತಾಳೆ. ಅವಳ ಅತ್ತೆ ಊಟ ಮಾಡುವಾಗ ರುಚಿಗೆ ಹೇಳುತ್ತಾಳೆ, ರುಚಿ, ಇವತ್ತು ಅಡುಗೆ ತುಂಬ ಚೆನ್ನಾಗಿ ಮಾಡಿದೀಯ, ಎಷ್ಟು ತಿಂದರೂ ಇನ್ನೂ ತಿನ್ನಬೇಕು ಅನಿಸ್ತಾ ಇದೆ, ನನಗೆ ಇನ್ನೊಂದು ಗೋಬಿ ಪರಾಟ ಕೊಡು ಅಂತ ರುಚಿಗೆ ಹೇಳುತ್ತಾಳೆ. ಆವಾಗ ರುಚಿ ನಗುತ್ತಾ ಅತ್ತೆಗೆ ಊಟ ಬಡಿಸುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.